ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ನಾಗಸಮುದ್ರದಲ್ಲಿ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿ ಸಹಯೋಗದೊಂದಿಗೆ ಸಂವಿಧಾನ ಜಾಗೃತ ಜಾಥಾ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ತಾಲೂಕು ಗುತ್ತಿಗೆದಾರರ ಸಂಘದ ಉಪಾಧ್ಯಕ್ಷರಾದ ಬಿಜಿ ಗೋವಿಂದಪ್ಪ ಅವರು ಕೂಡ ಭಾಗವಹಿಸಿ ಮಾತನಾಡಿದರು. ಸಂದರ್ಭದಲ್ಲಿ ಆ, ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳು, ಗ್ರಾಮ ಮುಖಂಡರು ಹಾಗೂ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಶಾಲಾ ಮಕ್ಕಳು, ಶಿಕ್ಷಕರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಹಾಂ ಸರ್, ಹಾಂ ಸರ್.
ವರ್ಷಗಳ ಹಿಂದೆ ಒಂದು ಭಕ್ತರವಾದ ಒಂದು ಪುಸ್ತಕವನ್ನು, ಒಂದು ದೇವರವನ್ನು ಕೊಟ್ಟು ಹೋಗಿದ್ದಾರೆ. ಅದನ್ನು ನಾವು ಅರಿತು ಇವತ್ತಿನ ದಿವಸ ಅವರ ಸಂವಿಧಾನ ಪೂರ್ವಕವಾಗಿ ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದಲ್ಲಿ ಕೆಲಸ ಮಾಡಬೇಕಾಗುತ್ತೆ ಬಂಧುಗಳೇ. ನೋಡು, ಬೇರೆ ದಲಿತರಿಗೊಂದೇ ಅಂಬೇಡ್ಕರ್ ಅಲ್ಲ, ಬೇರೆ ದಲಿತರಿಗೊಂದೇ ಶ್ರೀರಾಮಚಂದ್ರ ಅಲ್ಲ, ಎಲ್ಲಾ ಜಾತಿ ಜನಾಂಗದವರು ಇವತ್ತು ಪೂಜೆ ಮಾಡ್ತೀವಲ್ಲ ಶ್ರೀರಾಮಚಂದ್ರಿಗೆ. ಆ ರೀತಿ ನಾವು ಅವರ ಒಂದು ದೇವಸ್ಥಾನವನ್ನು ಕಟ್ಟು ನಾವು ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಅವರು ಪ್ರಚಾರ ಮಾಡಬೇಕಂತ ಬಂಧುಗಳೇ. ಇವತ್ತು ಏನಾದ್ರೂ ನಮ್ಮ ನಡೆ ಎತ್ತಿ ತಲೆ ಎತ್ತಿ ತಿರುಗಾಡ್ತೀವಿ ಅಂದ್ರೆ ಈ ದೇಶದಲ್ಲಿ ಅಥವಾ ನಮ್ಮ ಊರಿನಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಸಮ- ಸಮಾಧಾನ ಆ, ಸಮಾಧಾನ ಒಂದು ಬರೆದಿರ್ತಕ್ಕಂಥ ಸಂವಿಧಾನದಿಂದ ನಾವು ಇವತ್ತು ಓಡಾಡ್ತೀವಿ ಬಂಧುಗಳೇ. ಅವ್ರು ಇಲ್ಲ ಅಂದ್ರೆ ನಮ್ಮ.